ಎಲ್ಲರಿಗೂ ನಮ್ಮ ಕೋಟ್ಸ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಮನಸ್ಸನ್ನು ಗೆದ್ದವನಿಗೆ ಮನಸ್ಸು ಅತ್ಯುತ್ತಮ ಸ್ನೇಹಿತ. ಆದರೆ ಹಾಗೆ ಮಾಡಲು ವಿಫಲರಾದವರಿಗೆ ಮನಸ್ಸು ದೊಡ್ಡ ಶತ್ರು. ಕೆಲಸವು ಅತ್ಯುತ್ತಮ ಮಹತ್ವದ್ದಾಗಿದೆ ಮತ್ತು ಫಲಿತಾಂಶಗಳ ಬಗ್ಗೆ ಯಾವಾಗಲೂ ಚಿಂತಿಸದೆ ಸಮರ್ಪಣಾ ಮನೋಭಾವದಿಂದ ಕೆಲಸ ಮಾಡಬೇಕು. ಆತ್ಮವು ವಿನಾಶವನ್ನು ಮೀರಿದೆ. ಶಾಶ್ವತವಾಗಿರುವ ಚೈತನ್ಯವನ್ನು ಯಾರೂ ಅಂತ್ಯಗೊಳಿಸಲು ಸಾಧ್ಯವಿಲ್ಲ. ಇಂದ್ರಿಯ ಪ್ರಪಂಚದಲ್ಲಿ ಕಲ್ಪಿಸಲಾದ ಆನಂದಗಳು ಪ್ರಾರಂಭ ಮತ್ತು ಅಂತ್ಯವನ್ನು ಹೊಂದಿವೆ ಮತ್ತು ದುಃಖಕ್ಕೆ ಜನ್ಮ ನೀಡುತ್ತವೆ. ಸ್ವಯಂ ವಿನಾಶ ಮತ್ತು ನರಕಕ್ಕೆ ಮೂರು ದಾರಿಗಳಿವೆ: ಕಾಮ, ಕೋಪ ಮತ್ತು ದುರಾಸೆ.
ಬೇರೊಬ್ಬರ ಜೀವನವನ್ನು ಪರಿಪೂರ್ಣತೆಯಿಂದ ಅನುಸರಿಸಿ ಬದುಕುವುದಕ್ಕಿಂತ ನಿಮ್ಮ ಸ್ವಂತ ಹಣೆಬರಹವನ್ನು ಪರಿಪೂರ್ಣವಾಗಿ ಬದುಕುವುದು ಉತ್ತಮ. ನೀವು ನನ್ನನ್ನು ಗೆಲ್ಲುವ ಏಕೈಕ ಮಾರ್ಗವೆಂದರೆ ಪ್ರೀತಿಯ ಮೂಲಕ, ಮತ್ತು ಅಲ್ಲಿ ನಾನು ಸಂತೋಷದಿಂದ ವಶಪಡಿಸಿಕೊಂಡಿದ್ದೇನೆ. ನೀವು ಮಾಡಬೇಕಾದ ಎಲ್ಲವನ್ನೂ ಮಾಡಿ, ಆದರೆ ಅಹಂಕಾರದಿಂದ ಅಲ್ಲ, ಕಾಮದಿಂದ ಅಲ್ಲ, ಅಸೂಯೆಯಿಂದ ಅಲ್ಲ, ಆದರೆ ಪ್ರೀತಿ, ಸಹಾನುಭೂತಿ, ನಮ್ರತೆ ಮತ್ತು ಭಕ್ತಿಯಿಂದ. ಒಂದು ಉಡುಗೊರೆಯನ್ನು ಹೃದಯದಿಂದ ಸರಿಯಾದ ವ್ಯಕ್ತಿಗೆ ಸರಿಯಾದ ಸಮಯದಲ್ಲಿ ಮತ್ತು ಸರಿಯಾದ ಸ್ಥಳದಲ್ಲಿ ನೀಡಿದಾಗ ಮತ್ತು ಪ್ರತಿಯಾಗಿ ನಾವು ಏನನ್ನೂ ನಿರೀಕ್ಷಿಸದಿದ್ದಾಗ ಅದು ಶುದ್ಧವಾಗಿರುತ್ತದೆ.
ಬದಲಾವಣೆ ಬ್ರಹ್ಮಾಂಡದ ನಿಯಮ. ನೀವು ಕ್ಷಣಮಾತ್ರದಲ್ಲಿ ಮಿಲಿಯನಿಯರ್ ಅಥವಾ ಶೂನ್ಯ ಆಗಬಹುದು. ಎಲ್ಲ ರೀತಿಯ ಕೊಲೆಗಾರರಲ್ಲಿ ಸಮಯವು ಅಂತಿಮವಾಗಿದೆ, ಏಕೆಂದರೆ ಸಮಯವು ಎಲ್ಲವನ್ನೂ ಕೊಲ್ಲುತ್ತದೆ. ಯಾವುದೇ ಲಗತ್ತುಗಳಿಲ್ಲದವನು ಇತರರನ್ನು ನಿಜವಾಗಿಯೂ ಪ್ರೀತಿಸಬಹುದು, ಏಕೆಂದರೆ ಅವನ ಪ್ರೀತಿಯು ಶುದ್ಧ ಮತ್ತು ದೈವಿಕವಾಗಿದೆ. ಶಾಂತತೆ, ಸೌಮ್ಯತೆ, ಮೌನ, ಸ್ವಯಂ ಸಂಯಮ ಮತ್ತು ಪರಿಶುದ್ಧತೆ ಇವುಗಳು ಮನಸ್ಸಿನ ಶಿಸ್ತುಗಳು. ಜಗತ್ತು ನಾಶವಾಗಿದೆ ಮತ್ತು ಈ ಜಗತ್ತಿಗೆ ಬರುವವನು ಖಂಡಿತವಾಗಿಯೂ ಒಂದು ದಿನ ಹೋಗಬೇಕಾಗುತ್ತದೆ. ಯಾಂತ್ರಿಕ ಅಭ್ಯಾಸಕ್ಕಿಂತ ಜ್ಞಾನವು ಉತ್ತಮವಾಗಿದೆ. ಜ್ಞಾನಕ್ಕಿಂತ ಧ್ಯಾನ ಶ್ರೇಷ್ಠ. ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗುವುದರ ಮೂಲಕ ಸಪೋರ್ಟ್ ಮಾಡಿ.